ಹೆಣ್ಣುಮಕ್ಕಳ ನಿಜವಾದ ಶಿಕ್ಷಣ. ತಾಯಿ ಮಗಳ ಮಹತ್ವದ ಸಂಭಾಷಣೆ. ಮೌಲ್ಯಾಧಾರಿತ ಜೀವನ ಪಾಠಗಳು. ಶಕ್ತಿಸೂತ್ರ ಕತೆ. ಒಂದು ಊರಿನಲ್ಲಿ ಗಂಡ ಮತ್ತು ಹೆಂಡತಿ ಇದ್ದರು. ಅವರಿಗೆ ಒಬ್ಬ ಮಗಳಿದ್ದಳು. ಒಂದು ದಿನ ಮಗಳು ತಂದೆಯ ಬಳಿಗೆ ಬಂದಳು. ತಂದೆಯನ್ನು ಕೇಳಿದಳು, ಅಪ್ಪ, ನನ್ನನ್ನು ಕಾಲೇಜಿಗೆ ಕಳುಹಿಸಿರಿ, ನಾನು ಓದಬೇಕು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ತುಂಬ ಅಗತ್ಯವಿದೆ ಎಂದು ಕೇಳಿಕೊಂಡಳು. ಅದಕ್ಕೆ ತಂದೆಯು ಉತ್ತರಿಸಿದನು, ನೀನು ಕಾಲೇಜಿಗೆ ಹೋಗು ಮಗಳೇ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ತುಂಬ ಅಗತ್ಯವಿದೆ ಎಂದು ಹೇಳಿದನು. ಕಾಲೇಜಿಗೆ ಕಲಿಸಲು ಒಪ್ಪಿದನು. ಅದಕ್ಕೆ ಮಗಳು ಉತ್ತರಿಸಿದಳು, ಅಪ್ಪ, ನೀನು ನನಗೆ ಕಾಲೇಜಿಗೆ ಕಳುಹಿಸಲು ಒಪ್ಪಿಗೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಆದರೆ ಅಮ್ಮನು ಇದಕ್ಕೆ ಒಪ್ಪಿಗೆ ಕೊಡುತ್ತಿಲ್ಲ. ನೀನು ದಯಮಾಡಿ ಅಮ್ಮನನ್ನು ಒಪ್ಪಿಸು ಎಂದು ಬೇಡಿಕೊಂಡಳು. ಅದಕ್ಕೆ ತಂದೆಯು ಉತ್ತರಿಸಿದನು, ಅಗತ್ಯವಾಗಿ ಮಗಳೇ, ನಾನು ನಿಮ್ಮ ಅಮ್ಮನನ್ನು ಒಪ್ಪಿಸುತ್ತೇನೆ, ಬಾ ಎಂದು ಕರೆದುಕೊಂಡು ಹೋದನು. ಹೆಂಡತಿಯು ದೇವರ ಮನೆಯಲ್ಲಿ ದೇವರ ಪೂಜೆ ಮಾಡುತ್ತಿದ್ದಳು. ಗಂಡ ಮತ್ತು ಮಗಳಿಗೆ ಪೂಜೆಯಲ್ಲಿ ಪಾಲ್ಗೊಳ್ಳುವಂತೆ ತಿಳಿಸಿದಳು. ಪೂಜೆ ಮುಗಿಯಿತು. ಗಂಡನು ಹೆಂಡತಿಗೆ ಕೇಳಿದನು, ನೀನು ನನ್ನ ಮಗಳಿಗೆ ಕಾಲೇಜಿಗೆ ಹೋಗಲು ಅನುಮತಿಯನ್ನು ಕೊಡು ಎಂದನು. ಅದಕ್ಕೆ ಹೆಂಡತಿಯು ಹೇಳಿದಳು, ನನ್ನ ಮಗಳನ್ನು ನಾನು ಕಾಲೇಜಿಗೆ ಕಳುಹಿಸುವುದಿಲ್ಲ. ಕಾಲೇಜಿಗೆ ಕಳುಹಿಸಲು ನಾನು ಒಪ್ಪುವುದಿಲ್ಲ ಎಂದಳು. ಅದಕ್ಕೆ ಗಂಡನು ಕೇಳಿದನು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಬೇಕು ಎಂದು ಸರ್ಕಾರದವರೇ ಹೇಳಿದ್ದಾರೆ. ಸ್ತ್ರೀ ಸಂಘ ಸಂಸ್ಥೆಗಳೆಲ್ಲ ಹೇಳುತ್ತಿದ್ದಾರೆ. ಆದ್ದರಿಂದ ನನ್ನ ಮಗಳಿಗೂ ಶಿಕ್ಷಣ ಬೇಕು. ಅದಕ್ಕೆ ನೀನು ಒಪ್ಪಲೇಬೇಕು ಎಂದು ಹಠ ಮಾಡಿದನು. ಗಂಡನು ಹಠ ಮಾಡುವುದನ್ನು ಗಮನಿಸಿದಳು. ಸಮಾಧಾನ ಮಾಡಿದಳು. ನಂತರ ಸಮಾಧಾನವಾಗಿ ಗಂಡನಿಗೆ ಉತ್ತರಿಸಿದಳು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಎಂದರೆ ಕಾಲೇಜಿಗೆ ಕಳುಹಿಸುವುದಲ್ಲ. ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಎಂದು ಉತ್ತರಿಸಿದಳು. ಗಂಡನು ಹೇಳಿದನು, ಏನು, ನಾನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇನೆ? ಅದು ಹೇಗೆ? ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡುವುದು ಎಂದರೆ ಕಾಲೇಜಿಗೆ ಕಳುಹಿಸುವುದಲ್ಲವೇ? ಹಾಗಾದರೆ ಮತ್ತೇನು? ಸರಿಯಾಗಿ ವಿವರಿಸು ಎಂದನು. ಆಗ ಹೆಂಡತಿಯು ಹೇಳಿದಳು, ಹೆಣ್ಣು ಮಕ್ಕಳಿಗೆ ಕಾಲೇಜಿಗೆ ಕಳುಹಿಸುವುದು ಶಿಕ್ಷಣವಲ್ಲ. ಮನೆಯಲ್ಲೇ ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಹೇಳಿಕೊಡುವ ಪಾಠವನ್ನು ಶಿಕ್ಷಣ ಎನ್ನುತ್ತಾರೆ. ಹೆಣ್ಣು ಮಕ್ಕಳು 10ನೇ ತರಗತಿಯವರೆಗೆ ಮಾತ್ರ ಓದಬೇಕು. ಅಕ್ಷರಾಭ್ಯಾಸ ಲೆಕ್ಕಗಳನ್ನು ಮಾಡಲು, ಓದಲು, ಬರೆಯಲು ಬಂದರೆ ಸಾಕು. ನಾವು ಮಾಡುವಷ್ಟು ಆರೈಕೆ ಗಂಡನ ಮನೆಯಲ್ಲಿ ಯಾರೂ ಮಾಡುವುದಿಲ್ಲ. ಅವಳೇ ಎಲ್ಲರ ಸೇವೆ ಮಾಡಬೇಕು. ಅವಳನ್ನು ಎಲ್ಲರ ತಾಯಿಯಂತೆ ನೋಡಿಕೊಳ್ಳಬೇಕು. ಅವಳ ನಿಜವಾದ ಶಕ್ತಿ ಆಕೆಯ ಗುಣ ಮತ್ತು ಮೌಲ್ಯಗಳಲ್ಲಿ ಇದೆ. ನನ್ನ ಮಗಳು ಮನೆಯಲ್ಲಿ ಇದ್ದುಕೊಂಡು ಶಿಕ್ಷಣ ಪಡೆಯಲಿ. ಹೆಣ್ಣು ಮಕ್ಕಳಿಗೆ ಮನೆಯಲ್ಲಿ ಶಿಕ್ಷಣ ಕೊಡುವುದು ತಂದೆ ತಾಯಿಗಳ ಕರ್ತವ್ಯ.
ನಾನು ನನ್ನ ಮಗಳಿಗೆ ಮನೆಯಲ್ಲೇ ಶಿಕ್ಷಣ ಕೊಡುತ್ತೇನೆ ಎಂದಳು. ಗಂಡನು ಹೆಂಡತಿಯನ್ನು ಕೇಳಿದನು. ಹೆಣ್ಣು ಮಕ್ಕಳಿಗೆ ತಂದೆ ತಾಯಿಗಳು ಮನೆಯಲ್ಲಿ ಶಿಕ್ಷಣ ಕೊಡಬೇಕೇ? ಕಾಲೇಜಿಗೆ ಕಳುಹಿಸಬಾರದೆ? ನೀನು ನಿನ್ನ ಮಗಳಿಗೆ ಮನೆಯಲ್ಲಿಯೇ ಶಿಕ್ಷಣ ಕೊಡುತ್ತೀಯೇ? ಕಾಲೇಜಿಗೆ ಕಳುಹಿಸುವುದಿಲ್ಲವೇ? ನನಗೇನೂ ಅರ್ಥವಾಗುತ್ತಿಲ್ಲ. ನೀನು ಇದನ್ನು ಸರಿಯಾಗಿ ವಿವರಿಸು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡುವುದು ಎಂದರೇನು ಎಂದು ಗಂಡನು ಹೆಂಡತಿಗೆ ಕೇಳಿಕೊಂಡನು. ಆಗ ಹೆಂಡತಿಯು ಗಂಡನಿಗೆ ಹೇಳಿದಳು. ಹೆಣ್ಣು ಮಕ್ಕಳಿಗೆ ಗಂಡನ ಮನೆಯೇ ಶಾಶ್ವತ, ತವರು ಮನೆಯಲ್ಲ. ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಗಂಡನ ಮನೆಯಲ್ಲಿ ಸುಖವಾಗಿ ಸಂತೋಷವಾಗಿ ಬದುಕುವ ಎಲ್ಲ ರೀತಿ ನೀತಿಗಳನ್ನು ಹೇಳಿಕೊಡಬೇಕು, ಕಲಿಸಿಕೊಡಬೇಕು. ಗಂಡನ ಮನೆಯಲ್ಲಿ ಇರುವವರು ಇಂತಹ ಸೊಸೆ ಬೇಕೆಂದು ಅಂದುಕೊಳ್ಳುತ್ತಾರೋ ಅಂತಹ ಸೊಸೆಯನ್ನು ನಾವು ಅವರಿಗೆ ಕೊಡಬೇಕು ಎಂದಳು. ಅದಕ್ಕೆ ಗಂಡನು ಹೇಳಿದನು. ನಾನು ನನ್ನ ಮಗಳನ್ನು ಕಾಲೇಜಿಗೆ ಕಳುಹಿಸುತ್ತೇನೆ. ಅವಳನ್ನು ಉಯೋಗ ಮಾಡಲು ಹೇಳುತ್ತೇನೆ. ನನ್ನ ಮಗಳು ಗಂಡು ಮಕ್ಕಳ ತರಹ ಪ್ಯಾಂಟು ಶರ್ಟು ಧರಿಸಿಕೊಳ್ಳಲು ಹೇಳುತ್ತೇನೆ. ಗಂಡನ ಮನೆಯಲ್ಲಿ ಎಲ್ಲರೂ ನನ್ನ ಮಗಳ ಸೇವೆ ಮಾಡಬೇಕು. ನನ್ನ ಮಗಳು ದುಡಿದು ಗಂಡನಿಗೆ ಸಂಬಳ ಕೊಡುತ್ತಲೇ. ಗಂಡನ ಮನೆಯಲ್ಲಿ ನಾವು ನೋಡಿಕೊಂಡ ಹಾಗೆ ನನ್ನ ಮಗಳನ್ನು ಅವರು ನೋಡಿಕೊಳ್ಳಬೇಕು ಎಂದು ಹಠ ಮಾಡಿದನು. ಅದಕ್ಕೆ ಹೆಂಡತಿಯು ಈ ರೀತಿ ಹೇಳಿ ಗಂಡನನ್ನು ಸಮಾಧಾನಪಡಿಸಿದಳು. ತವರು ಮನೆಯಲ್ಲಿ ತಂದೆ ತಾಯಿಗಳು ಮಗಳನ್ನು ಆರೈಕೆ ಮಾಡಿದ ಹಾಗೆ ಗಂಡನ ಮನೆಯಲ್ಲಿ ಯಾರೂ ಆಕೆಗೆ ಆರೈಕೆ ಮಾಡುವುದಿಲ್ಲ. ಏಕೆಂದರೆ ಸೊಸೆ ಎಂದರೆ ಅವರಿಗೆಲ್ಲ ತಂದೆ ತಾಯಿ ಇದ್ದಂತೆ. ನನ್ನ ಮಗಳು ಸೊಸೆಯಾಗಿ ಅಂದರೆ ಗಂಡನ ಮನೆಯಲ್ಲಿರುವವರಿಗೆಲ್ಲ ತಂದೆ ತಾಯಿ ಇದ್ದಂತೆ. ನಾವು ನಮ್ಮ ಮಗಳನ್ನು ಹೇಗೆ ನೋಡಿಕೊಳ್ಳುತ್ತೇವೋ ನಮ್ಮ ಮಗಳು ಸಹ ಗಂಡನ ಮನೆಯವರನ್ನೆಲ್ಲ ಮಕ್ಕಳ ತರಹ ನೋಡಿಕೊಳ್ಳಬೇಕು. ಗಂಡನ ಮನೆ ಎಂದರೆ ನನ್ನ ಮಗಳಿಗೆ ಸೇವೆ ಮಾಡುವುದಲ್ಲ, ನನ್ನ ಮಗಳೇ ಅವರಿಗೆಲ್ಲ ಸೇವೆ ಮಾಡಬೇಕು. ನನ್ನ ಮಗಳು ಗಂಡನ ಮನೆಗೆ ಹೋಗಬೇಕಾದರೆ ಅವರಿಗೆಲ್ಲ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಜವಾಬ್ದಾರಿಗಳನ್ನು ನಿಭಾಯಿಸಬೇಕು ಎಂದಳು. ಮುಂದುವರೆಸುತ್ತ ಹೀಗೆ ಹೇಳಿದಳು. ಗಂಡನ ಮನೆಯಲ್ಲಿ ಸಂಬಳ ಕೊಡುವ ಸೊಸೆ ಬೇಕಿರುವುದಿಲ್ಲ. ಗಂಡನ ಮನೆಯಲ್ಲಿ ಸೊಸೆಗೆ ಯಾರೂ ಸೇವೆ ಮಾಡುವುದಿಲ್ಲ. ಸೊಸೆ ಎಷ್ಟೇ ಓದಿದ್ದರೂ ಸಹ, ಸೊಸೆ ಎಷ್ಟೇ ಸಂಬಳ ತರುತ್ತಿದ್ದರೂ ಸಹ ಗಂಡನ ಮನೆಯಲ್ಲಿ ತನ್ನ ಜವಾಬ್ದಾರಿ ಕೆಲಸಗಳನ್ನು ತಾನೇ ನಿಭಾಯಿಸಬೇಕು. ಮುಂದುವರೆಸುತ್ತ ಹೆಂಡತಿಯು ಗಂಡನಿಗೆ ಹೇಳಿದಳು. ಕಾಲೇಜಿಗೆ ಕಳುಹಿಸಿದ ಹೆಣ್ಣು ಮಕ್ಕಳು ಗಂಡನ ಮನೆಗೆ ಹೋದ ತಕ್ಷಣ ಅಲ್ಲಿ ಮನೆಕೆಲಸಗಳನ್ನು ಮಾಡಲು ಮನಸ್ಸು ಒಪ್ಪುವುದಿಲ್ಲ. ಅದೆಲ್ಲವೂ ಅವಳಿಗೆ ಹಿಂಸೆ ಎನಿಸುತ್ತದೆ. ಕಾಲೇಜಿಗೆ ಕಳುಹಿಸಿದ ನನ್ನ ಮಗಳು ಗಂಡನ ಮನೆಯಲ್ಲಿ ಜಗಳವಾಡಿಕೊಂಡು ಬೇರೆ ಹೋಗುತ್ತಾಳೆ. ತನ್ನ ಜೀವನವನ್ನು ತಾನೇ ಹಾಳು ಮಾಡಿಕೊಳ್ಳುತ್ತಾಳೆ. ನಮಗೂ ವಯಸ್ಸಾಗುತ್ತದೆ. ನಾವು ಸಹ ನಮ್ಮ ಮಗಳನ್ನು ಒಂಟಿಯಾಗಿ ಬಿಟ್ಟು ಪರಲೋಕಕ್ಕೆ ಹೋಗುತ್ತೇವೆ. ಮುಂದೆ ನನ್ನ ಮಗಳನ್ನು ನೋಡಿಕೊಳ್ಳುವವರಾರು? ಅದಕ್ಕಾಗಿ ನಾವು ನಮ್ಮ ಮಗಳಿಗೆ ಗಂಡನ ಮನೆಯಲ್ಲಿ ಎಲ್ಲರಿಗೂ ಪ್ರೀತಿಪಾತ್ರದವಳಾಗಿ ಬದುಕಲು ಬೇಕಾದ ಶಿಕ್ಷಣವನ್ನು ಕೊಡಬೇಕು.
ನಾವು ಬದುಕಿದ್ದಾಗಲೇ ನಮ್ಮ ಮಗಳು ಸುಖವಾಗಿ ಗಂಡನ ಮನೆಯಲ್ಲಿ ಇರುವುದನ್ನು ನಾವು ನೋಡಬೇಕು ಎಂದಳು. ನಾವು ಸತ್ತ ನಂತರವೂ ಸಹ ನಮ್ಮ ಮಗಳು ಸುಖವಾಗಿ ಇರುತ್ತಾಳೆ ಎಂಬ ನಂಬಿಕೆ ನಮಗೆ ಬರಬೇಕು ಎಂದಳು. ತನ್ನ ಎದುರುಗಡೆ ಕುಳಿತಿದ್ದ ಗಂಡ ಮತ್ತು ಮಗಳನ್ನು ನೋಡಿ ಕಣ್ಣೀರಿಡುತ್ತಾ ನನ್ನನ್ನು ಅರ್ಥ ಮಾಡಿಕೊಳ್ಳಿ ಎಂದು ಬೇಡಿಕೊಂಡಳು. ಗಂಡನು ತನ್ನ ಹೆಂಡತಿಯು ಹೇಳಿದುದನ್ನೆಲ್ಲ ಸಮಾಧಾನದಿಂದ ಕೇಳಿದನು, ಆಲೋಚಿಸಿದನು, ಅರ್ಥ ಮಾಡಿಕೊಂಡನು. ತನ್ನ ಮಗಳ ಮುಖವನ್ನು ಒಮ್ಮೆ ನೋಡಿದನು. ಅವಳ ಮುಂದಿನ ಭವಿಷ್ಯವನ್ನು ಕಲ್ಪಿಸಿಕೊಂಡನು. ಹೆಣ್ಣು ಹುಟ್ಟಿದ ಮೇಲೆ ಗಂಡನ ಮನೆಗೆ ಹೋಗಲೇಬೇಕು. ಗಂಡನ ಮನೆಗೆ ಬೇಕಾದಂತಹ ಶಿಕ್ಷಣವು ಬಹಳ ಮುಖ್ಯ. ಮನೆಯ ಹೊಸಲಿನ ಹೊರಗೆ ಗಂಡ ದುಡಿಯಬೇಕು. ಮನೆಯ ಹೊಸಿಲಿನ ಒಳಗಡೆ ಹೆಂಡತಿ ದುಡಿಯಬೇಕು ಎಂದು ತನ್ನ ಮನೆಯನ್ನು ಉದಾಹರಣೆಯಾಗಿ ತೆಗೆದುಕೊಂಡು ಆಲೋಚಿಸಿದನು. ಅಪ್ಪನು ತನ್ನ ಮಗಳಿಗೆ ಎಲ್ಲವನ್ನೂ ವಿವರಿಸಿದನು. ಮಗಳು ಅಪ್ಪನು ಮತ್ತು ಅಮ್ಮನು ಚರ್ಚಿಸಿದ ಎಲ್ಲ ವಿದ್ಯಮಾನಗಳನ್ನು ಅರ್ಥಮಾಡಿಕೊಂಡಳು. ಮಗಳು ಅಪ್ಪನಿಗೆ ಹೇಳಿದಳು, ಅಪ್ಪ, ನಾನು ಕಾಲೇಜಿಗೆ ಹೋಗುವುದಿಲ್ಲ. ನಾನು ಇಂದಿನಿಂದ ಅಮ್ಮನು ಹೇಳಿದ ಹಾಗೆ ಕೇಳುತ್ತೇನೆ. ಅಮ್ಮನು ನನಗೆ ಮನೆಯಲ್ಲಿ ಕೊಡುವ ಶಿಕ್ಷಣವನ್ನು ನಾನು ಪಡೆಯುತ್ತೇನೆ. ಗಂಡನ ಮನೆಯಲ್ಲಿ ಎಲ್ಲರನ್ನೂ ಸಂತೋಷವಾಗಿ ನೋಡಿಕೊಳ್ಳಲು ಬೇಕಾದಂತಹ ಮಾನವೀಯ ಮೌಲ್ಯಗಳನ್ನು ಕಲಿಯುತ್ತೇನೆ. ನಾನು ಗಂಡನ ಮನೆಯಲ್ಲಿ ಸುಖವಾಗಿ ಇರಲು ಏನು ಬೇಕೋ ಅದನ್ನೆಲ್ಲ ತಯಾರಿ ತೆಗೆದುಕೊಳ್ಳುತ್ತೇನೆ. ನನಗೆ ಈಗ ಅರ್ಥವಾಗಿದೆ, ಹೆಣ್ಣಿಗೆ ಗಂಡನ ಮನೆಯೇ ಶಾಶ್ವತ ತವರುಮನೆಯಲ್ಲ ಎಂದು. ತಂದೆಯು ಮಗಳ ಈ ಮಾತುಗಳನ್ನು ಕೇಳೇ ಆನಂದಿಸಿದನು. ನೀನು ನನ್ನ ಮನಸ್ಸಿನಲ್ಲಿರುವುದನ್ನೇ ಮಾತನಾಡಿದೆ ಮಗಳೇ. ಇದರಿಂದ ನನಗೆ ತುಂಬಾ ಸಂತೋಷವಾಗಿದೆ. ನೀನು ನಮ್ಮನ್ನು ಚೆನ್ನಾಗಿ ಅರ್ಥಮಾಡಿಕೊಂಡಿದ್ದೆಯಾ. ಇನ್ನು ಮುಂದೆ ನೀನು ನಿನ್ನ ತಾಯಿ ಹೇಳಿದಂತೆ ಕೇಳು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಮಗಳು ತಾಯಿಯ ಬಳಿಗೆ ಬಂದಳು. ತಾಯಿಗೆ ನಮಸ್ಕರಿಸಿದಳು. ಅಮ್ಮ, ನಾನು ಕಾಲೇಜಿಗೆ ಹೋಗುವುದಿಲ್ಲ. ಇಂದಿನಿಂದ ನಾನು ನೀನು ಹೇಳಿದಂತೆ ಕೇಳುತ್ತೇನೆ. ತಾಯಿಯೇ ಮೊದಲ ಗುರು. ಇತರರಿಗಿಂತ ತಾಯಿಯು ಮಗಳ ಯೋಗಕ್ಷೇಮ ಶ್ರೇಯಸ್ಸನ್ನು ಬಯಸುತ್ತಾಳೆ. ನಾನು ನೀನು ಹೇಳುವ ಎಲ್ಲ ವಿದ್ಯೆಯನ್ನು ಕಲಿಯುತ್ತೇನೆ. ನನ್ನ ಸ್ನೇಹಿತರ ಪ್ರಚೋದನೆಗೆ ಒಳಗಾಗಿದ್ದೆ. ನೀನು ನನ್ನ ಕಣ್ಣು ತೆರೆಸಿದೆ. ಬಹಳಷ್ಟು ಜನ ನನ್ನ ಸ್ನೇಹಿತರಿಗೆ ಹೆಣ್ಣುಮಕ್ಕಳ ಶಿಕ್ಷಣ ಕುರಿತು ತಿಳುವಳಿಕೆ ಇರುವುದಿಲ್ಲ. ನಾನು ನನ್ನ ಸ್ನೇಹಿತರಿಗೆಲ್ಲ ಇದನ್ನು ತಿಳಿಸುತ್ತೇನೆ. ಇಂದಿನಿಂದ ನನಗೆ ಒಂದೊಂದಾಗಿ ಕಲಿಸಿಕೊಡು. ನೀನು ನನಗಿಂತ ದೊಡ್ಡವಳು. ಸಂಸಾರದ ಜವಾಬ್ದಾರಿಗಳನ್ನು ಅರಿತವಳು. ನಾನು ನಿನ್ನ ಮಾತುಗಳನ್ನು ಕೇಳಿದರೆ ನನ್ನ ಜೀವನ ಚೆನ್ನಾಗಿರುತ್ತದೆ ಎಂದು ಈಗ ನನಗೆ ನಂಬಿಕೆ ಬಂದಿದೆ. ನಾನು ಹುಟ್ಟಿದಾಗಿನಿಂದ ಇಲ್ಲಿಯವರೆಗೆ ನೀನು ನನ್ನನ್ನು ಸುಖವಾಗಿ ನೋಡಿಕೊಂಡಿದ್ದೆಯಾ. ಗಂಡನ ಮನೆಯಲ್ಲಿ ಯಾರೂ ನನ್ನನ್ನು ಇಷ್ಟು ಸುಖವಾಗಿ ನೋಡಿಕೊಳ್ಳಲಾರರು. ನಾನೇ ಗಂಡನ ಮನೆಗೆ ಹೋಗಿ ಎಲ್ಲರನ್ನೂ ಸುಖವಾಗಿ ನೋಡಿಕೊಳ್ಳಬೇಕು. ಅಮ್ಮ, ಈಗ ನಾನು ತಯಾರಾಗಿದ್ದೇನೆ. ಇನ್ನೂ ತಡ ಮಾಡಬೇಡ. ನನಗೆ ಬೇಗನೆ ಉತ್ತಮ ಶಿಕ್ಷಣವನ್ನು ಪ್ರಾರಂಭಿಸು ಎಂದು ವಿನಂತಿಸಿಕೊಂಡಳು.
ಮಗಳ ಮಾತನ್ನು ಕೇಳಿ ತಾಯಿಯು ಆನಂದ ಬಾಷ್ಪವನ್ನು ಸುರಿಸಿದಳು. ನನ್ನ ಮಗಳು ನನ್ನನ್ನು ಅರ್ಥ ಮಾಡಿಕೊಂಡಿದ್ದಾಳೆ ಎಂದು ತಿಳಿದು ಸಂತೋಷಿಸಿದಳು. ಮಾತನ್ನು ಮುಂದುವರೆಸುತ್ತ ಮಗಳಿಗೆ ಈ ರೀತಿ ಹೇಳಿದಳು. ಮಗಳೇ, ನೀನು ಬಹಳ ಬುದ್ಧಿವಂತೆ. ನೀನು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಣಯವನ್ನು ತೆಗೆದುಕೊಂಡಿದ್ದೀಯಾ. ಹೆಣ್ಣು ಮಕ್ಕಳಿಗೆ ಗಂಡನ ಮನೆಯೇ ಶಾಶ್ವತ ಎಂದು ಅರ್ಥ ಮಾಡಿಕೊಂಡಿದ್ದೀಯಾ. ನೀನು ಓದಲು ಬರೆಯಲು ಕಲಿತಿದ್ದೀಯಾ. ಮಕ್ಕಳಿಗೆ ಪಾಠ ಮಾಡುವಷ್ಟು ಜ್ಞಾನ ನಿನಗಿದೆ. ಆದರೆ ನಿನ್ನ ಗಂಡನ ಮನೆಯಲ್ಲಿ ಇರುವವರೆಲ್ಲ ನಿನಗಿಂತ ದೊಡ್ಡವರೇ ಆಗಿರುತ್ತಾರೆ. ಗುರು ಹಿರಿಯರು ಇರುತ್ತಾರೆ. ಎಲ್ಲ ವಯಸ್ಸಿನವರು ಇರುತ್ತಾರೆ. ಅವರೆಲ್ಲರನ್ನು ನೋಡಿಕೊಳ್ಳಲು ನಿನಗೆ ಮಾನವೀಯ ಮೌಲ್ಯಗಳನ್ನು ಮೊದಲು ಕಲಿಸುತ್ತೇನೆ. ನೀನು ಇಂದಿನಿಂದ ಒಂದೊಂದಾಗಿ ಕಲಿಯಬೇಕು. ಹೆಣ್ಣು ಮಕ್ಕಳು ವಿವಾಹ ಪೂರ್ವದಲ್ಲಿ ಗಂಡನ ಮನೆಗೆ ಹೋಗಲು ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು. ನಾನು ನಿನಗೆ ಒಂದೊಂದಾಗಿ ಕಲಿಸುತ್ತೇನೆ ಎಂದಳು. ಅದಕ್ಕೆ ಮಗಳು ಒಪ್ಪಿದಳು. ಮಗಳು ತಾಯಿಯನ್ನು ಕೇಳಿದಳು. ಅಮ್ಮ, ನಾನು ಗಂಡನ ಮನೆಗೆ ಹೋಗಲು ವಿವಾಹ ಪೂರ್ವದಲ್ಲಿ ಯಾವ ಯಾವ ಸಿದ್ಧತೆಗಳನ್ನು ಮಾಡಿಕೊಳ್ಳಲಿ ಎಂದು ಒಂದೊಂದಾಗಿ ತಿಳಿಸಿಕೊಡು ಎಂದಳು. ಅದಕ್ಕೆ ತಾಯಿಯು ಉತ್ತರಿಸುತ್ತಾ ಹೀಗೆ ಹೇಳಿದಳು. ಮಗಳೇ, ನಾನು ಹೇಳುವುದನ್ನು ಒಮ್ಮೆ ಕೇಳು. ನಂತರ ಒಂದೊಂದಾಗಿ ಕಲಿಸುತ್ತೇನೆ. ಈಗ ನಾನು ನಿನಗೆ ಕೆಲವು ಪಾಠಗಳನ್ನು ಹೇಳುತ್ತೇನೆ, ಅದನ್ನೆಲ್ಲ ಪೂರ್ತಿಯಾಗಿ ಕೇಳು ಎಂದು ಮಗಳಿಗೆ ಪಾಠ ಮಾಡಲು ಪ್ರಾರಂಭಿಸಿದಳು. ಪಾಠ 1. ಗಂಡನ ಜೊತೆ ಹೊಂದಿಕೊಂಡು ಬಾಳಬೇಕು. ಅದಕ್ಕೆ ಬೇಕಾದ ಎಲ್ಲ ಮಾನವೀಯ ಮೌಲ್ಯಗಳನ್ನು ಕಲಿಯಬೇಕು. ಸದ್ಗುಣಗಳನ್ನು ಕಲಿಯಬೇಕು. ಸಹನೆ, ತಾಳ್ಮೆ, ಸಮಾಧಾನ, ಸ್ನೇಹ, ಪ್ರೀತಿ ಕಲಿಯಬೇಕು. ಕುಟುಂಬದ ಎಲ್ಲ ಸದಸ್ಯರೊಂದಿಗೆ ಹೊಂದಿಕೊಂಡು ಬಾಳಬೇಕು. ಪಾಠ 2. ಮನೆಯ ಎಲ್ಲ ಕೆಲಸಗಳನ್ನು ಮಾಡಬೇಕು. ಅಡುಗೆ ಮಾಡುವುದು, ಕಸ ಹೊಡೆಯುವುದು, ಮುಸುರೆ ತಿಕ್ಕುವುದು, ಬಟ್ಟೆ ಒಗೆಯುವುದು, ನೆಲ ಒರೆಸುವುದು ಇತ್ಯಾದಿ ಕೆಲಸಗಳನ್ನು ನೀನೇ ಮಾಡಬೇಕು. ಪಾಠ 3. ದೇವರ ಪೂಜೆಯನ್ನು ನೀನೇ ಮಾಡಬೇಕು. ಭಜನೆ, ಕೀರ್ತನೆ, ಪ್ರಾರ್ಥನೆ, ಪುರಾಣ, ಪುಣ್ಯ ಕಥೆಗಳನ್ನು ಓದುವುದು, ಆಚಾರ ವಿಚಾರಗಳನ್ನು ಪಾಲನೆ ಮಾಡುವುದು, ಶಾಸ್ತ್ರ ಸಂಪ್ರದಾಯಗಳನ್ನು ಪಾಲನೆ ಮಾಡುವುದು, ಇನ್ನಿತರ ದೇವತಾ ಕಾರ್ಯಗಳನ್ನು ನೀನೇ ಮಾಡಬೇಕು. ಪಾಠ 4. ಹೊಟ್ಟೆಯಲ್ಲಿ 9 ತಿಂಗಳುಗಳ ಕಾಲ ಮಗುವನ್ನು ಹೊರಬೇಕು. ಮಗುವನ್ನು ಸರಿಯಾಗಿ ಬೆಳವಣಿಗೆ ಆಗುವಂತೆ ಎಚ್ಚರ ವಹಿಸಬೇಕು. ಮಗು ತಾಯಿಯ ರಕ್ತವನ್ನೆಲ್ಲ ಹೀರಿಕೊಂಡು ಬೆಳೆಯುತ್ತದೆ. ತಾಯಿಗೆ ರಕ್ತವಿಲ್ಲ ಎಂದರೆ ಮಗುವಿನ ಗತಿಯೇನು? ಆದ್ದರಿಂದ ನೀನು ವಿವಾಹ ಪೂರ್ವದಲ್ಲಿ ರಕ್ತವನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಶಕ್ತಿಯನ್ನು ಸಂಪಾದಿಸಬೇಕು. ಆರೋಗ್ಯವನ್ನು ಸಂಪಾದಿಸಬೇಕು. ಪಾಠ 5. ಮಕ್ಕಳನ್ನು ಸಾಕುವುದು ಬೆಳೆಸುವುದನ್ನು ಕಲಿಯಬೇಕು. ವಿವಾಹ ಪೂರ್ವದಲ್ಲಿ ಬೇರೆಯವರ ಮಕ್ಕಳನ್ನು ಎತ್ತಿಕೊಳ್ಳುವುದು, ಆಟ ಆಡಿಸುವುದು ಮತ್ತು ಅದರಿಂದ ನೀನು ಪಾಠಗಳನ್ನು ಕಲಿಯುತ್ತೀಯಾ.
ಪಾಠ 6. ಆಹಾರ ಪದ್ಧತಿಗಳನ್ನು ಕಲಿಯಬೇಕು. ಎಲ್ಲರಿಗೂ ಒಳ್ಳೆಯ ಆಹಾರವನ್ನು ಕೊಡಬೇಕು. ನಿನ್ನನ್ನು ನಂಬಿ ನೀನು ಏನು ಕೊಡುತ್ತೀಯೋ ಎಲ್ಲರೂ ಅದನ್ನೇ ತಿನ್ನುತ್ತಾರೆ. ಬಹಳ ಎಚ್ಚರವಹಿಸಿ ಆಹಾರ ಸಿದ್ಧಪಡಿಸಬೇಕು ಎಂದಳು. ಪಾಠ 7. ಅತ್ತೆ ಮಾವನ ಸೇವೆ ಮಾಡಬೇಕು. ಗುರು ಹಿರಿಯರ ಸೇವೆ ಮಾಡಬೇಕು. ತಂದೆ ತಾಯಿಗಳ ಸೇವೆ ಮಾಡಬೇಕು. ನಿರಂತರವಾಗಿ ಬಿಡುವಿಲ್ಲದೆ ಕೆಲಸ ಮಾಡುತ್ತಿರಬೇಕು. ಅದನ್ನೆಲ್ಲ ಮಾಡಲು ಅಪಾರ ಪ್ರಮಾಣದ ದೇಹಶಕ್ತಿ ಬೇಕು. ಜೀವನ ಪರ್ಯಂತ ಶಕ್ತಿ ಸಂಪಾದಿಸುತ್ತಿರಬೇಕು. ಶಕ್ತಿಯನ್ನು ಸಂರಕ್ಷಣೆ ಮಾಡುತ್ತಿರಬೇಕು. ಪಾಠ 8. ನಾವು ಚೆನ್ನಾಗಿದ್ದಾಗ ಎಲ್ಲರಿಗೂ ಸೇವೆ ಮಾಡಬೇಕು. ಎಲ್ಲರಿಗೂ ತ್ಯಾಗ ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ಎಲ್ಲರೂ ನಿನ್ನ ಸೇವೆ ಮಾಡಲು ಮುಂದಾಗುತ್ತಾರೆ. ಇದು ವೃದ್ಧಾಪ್ಯದಲ್ಲಿ ಪ್ರಯೋಜನಕ್ಕೆ ಬರುತ್ತದೆ. ಪಾಠ 9. ಮೊಮ್ಮಕ್ಕಳಿಗೆ ಕತೆಗಳನ್ನು ಹೇಳಬೇಕು. ಪುರಾಣ ಪುಣ್ಯಕತೆಗಳನ್ನು ಓದಿ ಹೇಳಬೇಕು. ಇದರ ಜೊತೆಗೆ ಜೀವನದ ಎಲ್ಲ ಅನುಭವಗಳನ್ನು ಪಾಠ ಮಾಡಬೇಕು. ಮೊಮ್ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡುವುದೇ ನಮ್ಮ ಜವಾಬ್ದಾರಿ. ಪಾಠ 10. ಒಂದು ಹೆಣ್ಣು ಹುಟ್ಟಿದ ಮೇಲೆ 8 ವರ್ಷದಿಂದ 80 ವರ್ಷದವರೆಗೆ ನಿರಂತರವಾಗಿ ಬಿಡುವಿಲ್ಲದೆ ಮನೆ ಕೆಲಸಗಳನ್ನು ಮಾಡುತ್ತಿರಬೇಕು. ಇದರಿಂದ ಕೊನೆಗಾಲದಲ್ಲಿ ಎಲ್ಲರೂ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. 80 ವರ್ಷಗಳ ನಂತರ ದೇವರ ಪೂಜೆಯಲ್ಲಿ ಮಗ್ನರಾಗಬೇಕು. ಪಾಠ 11. 100 ವರ್ಷವಾದರೂ ಸಹ 16 ವರ್ಷದವರ ತರಹ ಇರಬೇಕು. ಆರೋಗ್ಯವಾಗಿ ಇರಬೇಕು. ನಿರೋಗಿಯಾಗಿ ಇರಬೇಕು. ಸಂಪದ್ಭರಿತವಾಗಿ ಇರಬೇಕು. ಪಾಠ 12. ಸತ್ತ ಮೇಲೆ ಚರಿತ್ರೆಯಲ್ಲಿ ಹೆಸರಿರಬೇಕು. ಉತ್ತಮ ಸಾಧನೆ ಮಾಡಿರಬೇಕು. ತಾಯಿಯು ಹೇಳುವುದನ್ನು ಮುಂದುವರೆಸುತ್ತಾ ತನ್ನ ಮಗಳಿಗೆ ಹೇಳಿದಳು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಎಂದರೆ ಇದು ಕಾಲೇಜಿಗೆ ಹೋಗುವುದಲ್ಲ. ಕಾಲೇಜಿನಲ್ಲಿ ಇದನ್ನು ಪಾಠ ಮಾಡುವುದಿಲ್ಲ. ಕಾಲೇಜಿನ ಶಿಕ್ಷಣ ಪದ್ಧತಿ ವ್ಯವಸ್ಥೆ ಬಹಳಷ್ಟು ತಿದ್ದುಪಡಿಗಳನ್ನು ಮಾಡಬೇಕಿದೆ. ತಂದೆ ತಾಯಿಗಳು ತಮ್ಮ ಮನೆಗಳಲ್ಲಿ ಗಂಡು ಮಕ್ಕಳಿಗೆ ಶಿಕ್ಷಣ ಪದ್ಧತಿಗಳು ಬೇರೆ ಇವೆ. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಪದ್ಧತಿಗಳು ಬೇರೆ ಇವೆ. ಕಾಲೇಜಿನಲ್ಲಿ ಕೊಡುವ ಶಿಕ್ಷಣ ಪದ್ಧತಿಗಳು ಬೇರೆ ಇರುತ್ತವೆ. ಮಗಳು ತನ್ನ ತಾಯಿಯು ಹೇಳಿದ ಪಾಠಗಳನ್ನೆಲ್ಲ ಚೆನ್ನಾಗಿ ಕಲಿತಳು. ವಿವಾಹ ಪೂರ್ವದಲ್ಲಿ ಶಕ್ತಿ ಸಂಪಾದಿಸಿದಳು. ಆರೋಗ್ಯ ಸಂಪಾದಿಸಿದಳು. ರಕ್ತವನ್ನು ಶುದ್ಧವಾಗಿ ಇಟ್ಟುಕೊಂಡಳು. ಆಹಾರ ಪದ್ಧತಿಗಳನ್ನೆಲ್ಲ ಚೆನ್ನಾಗಿ ಕಲಿತಳು. ಆಧ್ಯಾತ್ಮಿಕ ವಿಜ್ಞಾನವನ್ನು ಚೆನ್ನಾಗಿ ಅಭ್ಯಾಸ ಮಾಡಿದಳು. ಆಧ್ಯಾತ್ಮಿಕ ಜೀವನವನ್ನು ಪ್ರಾರಂಭಿಸಿದಳು.
ಒಂದು ದಿನ ತಾಯಿಯು ಮಗಳ ಬಳಿಗೆ ಬಂದಳು. ಮಗಳಿಗೆ ಹೀಗೆ ಹೇಳಿದಳು. ಮಗಳೇ, ನೀನು ವಿವಾಹಕ್ಕೆ ಸಿದ್ಧಳಾಗಿದ್ದೆಯಾ? ನಾನು ನಿನಗೆ ವಿವಾಹವನ್ನು ಮಾಡುತ್ತೇನೆ. ವಿವಾಹ ಪೂರ್ವದಲ್ಲಿ ಇರಬೇಕಾದ ಎಲ್ಲ ಗುಣಗಳು, ವಿದ್ಯೆಗಳು ನೀನು ಸಂಪಾದಿಸಿದ್ದೀಯಾ? ಅದಕ್ಕೆ ಮಗಳು ತಲೆ ಅಲ್ಲಾಡಿಸಿದಳು. ಒಪ್ಪಿಗೆ ಕೊಟ್ಟಳು. ತಾಯಿಯು ಮಗಳಿಗೆ ವಿವಾಹ ಮಾಡಿದಳು. ತನ್ನ ಮಗಳು ಗಂಡನ ಮನೆಯಲ್ಲಿ ಹೀಗೆ ಜೀವಿಸುತ್ತಲೇ ಎಂದು ಬದುಕಿರುವಾಗಲೇ ನೋಡಿ ಆನಂದಿಸಿದರು. ಹೆಣ್ಣು ಸಂಸಾರದ ಕಣ್ಣು. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಮಗಳು ಶಾಲೆಯಲ್ಲಿ ವಿದ್ಯೆಯನ್ನು ಕಲಿಯುತ್ತಾಳೆ, ಆದರೆ ಬದುಕು ತಾಯಿಯಿಂದ ಕಲಿಯಬೇಕು. ಮೌಲ್ಯಾಧಾರಿತ ಶಿಕ್ಷಣವು ಮಗಳ ಜೀವನವನ್ನು, ಕುಟುಂಬವನ್ನು ಸಮೃದ್ಧಗೊಳಿಸುತ್ತದೆ. ಮನೆಯಲ್ಲೇ ಆರಂಭವಾಗುವ ಸಂಸ್ಕಾರವೇ ನಿಜವಾದ ಶಿಕ್ಷಣ. ಮಗಳ ಭವಿಷ್ಯದ ಗಂಡನ ಮನೆಯಲ್ಲಿ ಶಾಂತಿಯಿಂದ ಬದುಕಲು ಬೇಕಾದ ಎಲ್ಲ ಮೌಲ್ಯಗಳನ್ನು ತಾಯ್ತಂದೆಯೇ ಕಲಿಸಬೇಕು. ಮಗಳ ಶಾಶ್ವತ ತವರು ಗಂಡನ ಮನೆ. ಗಂಡನ ಮನೆಯಲ್ಲಿ ಎಲ್ಲರೂ ಹೊಗಳುವಂತಹ ಸೊಸೆ ಆಗಲು ನಾವು ಈಗಲೇ ಅವಳನ್ನು ಸಿದ್ಧಪಡಿಸಬೇಕು. ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಟ್ಟರೆ ಹೆಣ್ಣುಮಕ್ಕಳ ಜೀವನ ಸುಖವಾಗಿ ಸಾಗುತ್ತದೆ ಎಂಬುದು ಈ ಕಥೆಯ ಸಾರಾಂಶ.